ಮತ್ತೆ ಮುಸ್ಲಿಂ ಬಂಧುಗಳ ಮೇಲೆ ಕುಮಾರಣ್ಣ ಸಾಫ್ಟ್. ಸಿದ್ದರಾಮಯ್ಯ ತವರಿನಲ್ಲಿ ಮುಸ್ಲಿಮರ ಮೇಲೆ ಎಚ್ಡಿಕೆ ಪ್ರೀತಿ. ಮುಸ್ಲಿಂ ಬಂಧುಗಳೇ, ದಯವಿಟ್ಟು ಯೋಚನೆ ಮಾಡಿ. ನಿಮಗೆ ಮೀಸಲಾತಿ ಕೊಟ್ಟಿದ್ದು ಎಚ್ ಡಿ ದೇವೇಗೌಡ್ರು. ನಿಮಗಿದ್ದ ಮೀಸಲಾತಿಯನ್ನ ಈಗ ತೆಗೆದು ಬಿಟ್ಟಿದ್ದಾರೆ.
ಯೋಚನೆ ಮಾಡಿ. ನಾನು ಮುಸಲ್ಮಾನ್ ಬಂದ್ರೆ ಕೇಳ್ತೀನಿ, ಇಡೀ ದೇಶದಲ್ಲಿ ಮುಸಲ್ಮಾನ್ ಸಮಾಜಕ್ಕೆ ನಾಲ್ಕು ಪರ್ಸೆಂಟ್ ರಿಸರ್ವೇಶನ್ ಕೊಟ್ಟಿದ್ದು ಇಡೀ ದೇಶದಲ್ಲಿ ಕೊಡ್ಲಿಲ್ಲ ಯಾರು. ಸನ್ಮಾನ್ಯ ದೇವೇಗೌಡರು ಕೊಟ್ಟಿದ್ದು ಕರ್ನಾಟಕದಲ್ಲಿ ಮಾತ್ರ. ಅದನ್ನು ಸಹ ಇವತ್ತು ಏನು ತೆಗೆದಾಕಿದ್ದಾರೆ. ಸರ್ಕಾರ ರಚನೆ ಮಾಡಿ ಈಗಾಗಲೇ ಎರಡು ವರ್ಷ ಕಾಯ್ತಾ ಬಂತು. ಮುಸಲ್ಮಾನ್ ಬಂಧುಗಳಿಗೆ ನಾಲ್ಕು ಪರ್ಸೆಂಟ್ ಮತ್ತೇನಾದ್ರು ತಂದ್ರ kumaraswamy ಏನೋ ಅಂದ್ಬಿಟ್ಟ, kumaraswamy ಏನೋ ಅಂದ್ಬಿಟ್ಟ ಅಂತಾರೆ. ಅರ್ಥ ಮಾಡ್ಕೊಳ್ಳಿ, ದಲಿತ ಸಮಾಜಕ್ಕೆ ನಾನು ಮನವಿ ಮಾಡ್ತೀನಿ, ಈ ಪಕ್ಷ ಎಲ್ಲಾ ಸಮಾಜಕ್ಕೆ ಇರ್ತಕ್ಕಂಥ ಪಕ್ಷ ಇದು, ಅರ್ಥ ಮಾಡ್ಕೊಳ್ಳಿ. ಇದು ಯಾವ್ದೋ ಒಂದು ಸಮಾಜಕ್ಕೆ ಸೇರಿರ್ತಕ್ಕಂಥ ಪಕ್ಷ ಅಲ್ಲ ಇದು. ಈ ಪಕ್ಷದಿಂದಲೇ ಮತ್ತೆ ಪುನಃ ಕರ್ನಾಟಕ ರಾಜ್ಯದಲ್ಲಿ ಒಂದು ರಸ ಹೊಸ ಅತ್ಯಂತ ಗೌರವಯುತವಾದಂತಹ ಒಂದು ಸರ್ಕಾರವನ್ನು ನಡೆಸ್ತಕ್ಕಂಥ ದಿನಗಳು ಪ್ರಾರಂಭ ಆಗಬೇಕು ಅಂದ್ರೆ ಜನತಾದಳದ ಕಾರ್ಯಕರ್ತರುಗಳ ಕೈಯಲ್ಲಿ ಮಾತ್ರ ಸಾಧ್ಯ ಇದೆ. ದಯವಿಟ್ಟು ಬೀದಿಗಿಳೀರಿ, ಬೀದಿಗಿಳೀರಿ ದಯವಿಟ್ಟು. ನಾವು ಹೇಳ್ಕೊಳ್ಳಿಕ್ಕೆ ಹಲವಾರು ಸಂದರ್ಭದಲ್ಲಿ ನಾವು ಅಧಿಕಾರದಲ್ಲಿದ್ದಾಗ ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ದೇವೆ. ಇದೇನೋ ಪಾಪ ಹೇಳ್ತಾರೆ ನನ್ನ ಮೇಲೆ ಒಂದು ಎಂತದೋ ಕೇಸು ಅಂತ ಹೇಳಿ ರಾಜೀನಾಮೆ kumaraswamy ಕೊಟ್ಟನ ಅಂತಾರೆ. ನನ್ನ ಮೇಲೆ ಕೇಸ್ ಹಾಕಿದ್ದು ಹಿಂದೆ ಎರಡ್ ಸಾವಿರದ ಒಂಬತ್ತರ ಕಾಲದಲ್ಲಿ ನಡೀತಲ್ಲ ಗಲಾಟೆಗಳು, ಅದನ್ನ ದಾಖಲೆ ಸಮೇತ ನಾನು ಇಡ್ಲಿಕ್ಕೆ ಹೋದಾಗ ನನ್ನ ಮೇಲೆ ಒಂದು ರಾಜಕೀಯವಾದ ಒಂದು ವೈಯಕ್ತಿಕವಾದಂತ ಒಂದು ದ್ವೇಷ ಕೇಸ್ ಹಾಕೊಂಡ್ರು.
ಅಯ್ಯೋ, kumaraswamy ಏನೋ ಅಂದು ಬಿಟ್ರು ಅಂತಾರೆ, ನನ್ನ ವಿರುದ್ಧ ಬೇಕು ಅಂತ ಅಪಪ್ರಚಾರ ಮಾಡುತ್ತಿದ್ದಾರೆ. ನಮ್ಮ ಪಕ್ಷ ಎಲ್ಲಾ ಸಮಾಜಕ್ಕಾಗಿ ಇರುವ ಪಕ್ಷ, ದಲಿತ ಸಮುದಾಯವೂ ಸಹ ಅರ್ಥ ಮಾಡಿಕೊಳ್ಳಬೇಕು. ಮೈಸೂರಿನಲ್ಲಿ ಕೇಂದ್ರ ಸಚಿವ hd kumaraswamy ಹೇಳಿಕೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ತವರು ಜಿಲ್ಲೆಯಾದ ಮೈಸೂರಿನಲ್ಲಿ hd kumaraswamy ಅವರು ನಿನ್ನೆ ಮಾತನಾಡಿದ್ದಾರೆ. ಮತ್ತೆ ಮುಸ್ಲಿಂ ಬಂಧುಗಳ ಮೇಲೆ kumaraswamy ಸಾಫ್ಟ್ ಕಾರ್ನರ್ ತೋರಿದ್ದಾರೆ. ಮುಸ್ಲಿಂ ಬಂಧುಗಳೇ, ದಯವಿಟ್ಟು ಯೋಚನೆ ಮಾಡಿ. ನಿಮಗೆ ಮೀಸಲಾತಿ ಕೊಟ್ಟಿದ್ದು ಎಚ್ ಡಿ ದೇವೇಗೌಡ್ರು. ನಿಮಗಿದ್ದ ಮೀಸಲಾತಿಯನ್ನು ಈಗ ತೆಗೆದು ಬಿಟ್ಟಿದ್ದಾರೆ. ಅಯ್ಯೋ, kumaraswamy ಏನೋ ಅಂದುಬಿಟ್ಟು ಅಂತ ನನ್ನ ವಿರುದ್ಧ ಅಪಪ್ರಚಾರ ಮಾಡ್ತಿದ್ದಾರೆ. ಕಾಂಗ್ರೆಸ್ ನಾಯಕರ ಈ ಒಂದು ಅಪಪ್ರಚಾರವನ್ನ ನಂಬಲು ಹೋಗಬೇಡಿ. ನಮ್ಮ ಪಕ್ಷ ಎಲ್ಲಾ ಸಮಾಜಕ್ಕಾಗಿ ಇರುವ ಪಕ್ಷ, ದಲಿತ ಸಮುದಾಯವೂ ಸಹ ಇದನ್ನ ಅರ್ಥ ಮಾಡಿಕೊಳ್ಳಬೇಕು ಅಂತ ಮೈಸೂರಿನಲ್ಲಿ ಕೇಂದ್ರ ಸಚಿವರಾದ hd kumaraswamy ಅವರು ಮತ್ತೆ ಸಾಫ್ಟ್ ಆಗಿ ಮಾತನಾಡಿದ್ದಾರೆ. ಮುಸ್ಲಿಂ ಬಂಧುಗಳೇ, ದಯವಿಟ್ಟು ಯೋಚನೆ ಮಾಡಿ. ನಿಮ್ಗೆ ಮೀಸಲಾತಿ ಕೊಟ್ಟಿದ್ದ ಎಚ್ ಡಿ ದೇವೇಗೌಡರು, ಕಾಂಗ್ರೆಸ್ನವ್ರು ನಿಮ್ಗೆ ಏನು ಮಾಡಿಲ್ಲ, ನಮ್ಮ ವಿರುದ್ಧ ಅಪಪ್ರಚಾರ ಮಾಡೋದೊಂದೇ ಕಾಂಗ್ರೆಸ್ ಕೆಲಸ ಅಂತೇಳಿ kumaraswamy ಅವರು ಮಾತನಾಡಿದ್ದಾರೆ. ಮತ್ತೆ ಮುಸ್ಲಿಂ ಬಂಧುಗಳ ಮೇಲೆ kumaraswamy ಸಾಫ್ಟ್ ಕಾರ್ನರ್ ತೋರಿದ್ದಾರೆ. ಮೈಸೂರಿನಲ್ಲಿ, ಅದರಲ್ಲೂ ಮುಖ್ಯಮಂತ್ರಿ ಅವರ ತವರು ಜಿಲ್ಲೆ ಮೈಸೂರಿನಲ್ಲಿಯೇ kumaraswamy ಅವರು ಮುಸ್ಲಿಂ ಅವರ ಪರ ಮಾತನಾಡಿದ್ದಾರೆ.